ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ ಗೊರೂರು ಸೇವಾ ಟ್ರಸ್ಟ್ ವತಿಯಿಂದ ಬೆಂಗಳೂರಿನ ಸಭಾಂಗಣದಲ್ಲಿ ಗೋರ್ ಬಂಜಾರ ಸಮುದಾಯದ ವಧುವರರ ಪರಿಚಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಮಾಜದ ಗಣ್ಯರು ನಾವು ಯಾವುದೇ ಸಂದರ್ಭದಲ್ಲಿ ವರದಕ್ಷಿಣೆ ಕೊಡುವುದಿಲ್ಲ ಮತ್ತು ಪಡೆಯುವುದಿಲ್ಲ ಎಂದು ಐತಿಹಾಸಿಕ ನಿರ್ಣಯ ಕೈಗೊಂಡರು.
ಈ ಸೇವಾಲಾಲ್ ಜಯಂತಿ ನಿಮಿತ್ತವಾಗಿ
ಕರ್ನಾಟಕ ಬಂಜಾರ ಗೋರು ಸೇವಾ ಫೌಂಡೇಶನ್ काय वस्ते किरे बदली वर यांग आपण
ಇನ್ನು ಸ್ಥಾನ ಸಿಕ್ಕಿಲ್ಲ. ವರದಕ್ಷಿಣೆ ಪಿಡುಗು ನಾನು ಹೇಳಿದಾಗ ಹಾಗಾಗಿ ಹೆಣ್ಮಕ್ಳು ಮಾಡ್ತಿದ್ರು ಅಂತ. ಹಾ, ಇವತ್ತಿಂದ ನಾವು ಪ್ರಮಾಣ ಮಾಡುತ್ತೇವೆ, ಕುವೆಂಪು ಅವರ ಆದರ್ಶ ತತ್ವವನ್ನ ಮನ್ನಿಸಿ ಸರಳ ವಿವಾಹಕ್ಕೆ ನಾವು ಇವತ್ತಿಂದ ಮುನ್ನುಡಿಯನ್ನ ಹಾಕುತ್ತೇವೆ.
ನಮ್ಮ ಕರ್ನಾಟಕದಲ್ಲಿ ಬಂಜಾರ ಸಮಾಜವು ನಲವತ್ತೈದು ಸಾವಿರದಿಂದ ಐವತ್ತು ಸಾರಿ ನಲವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿದೆ. ನಮ್ಮಲ್ಲಿ ಬಹಳಷ್ಟು ಜನ ನಾವು ಪ್ರಜ್ಞಾವಂತರಿದ್ರೂ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಡೆತಡೆಗಳು ಬರ್ತಾ ಇದೆ. ಇದನ್ನ ಮಕ್ಕಳು ಇವತ್ತಿನ ದಿವಸ ಏನು ದಾರಿ ತಪ್ತಾ ಇದ್ದಾರೆ, ಅವರನ್ನ ದಾರಿಗೆ ಸರಿ ತರಲಿಕ್ಕೆ ನಾವು ಗೋರೂರು ಸೇವಾ ಫೌಂಡೇಶನ್ ವತಿಯಿಂದ ಇವತ್ತು ಕರ್ನಾಟಕದಲ್ಲಿ ಈ ಟ್ರಸ್ಟನ್ನು ರಿಜಿಸ್ಟರ್ ಮಾಡಿ ಈ ಕಡೆ ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಅವ್ರ
ವಿದ್ಯಾವಂತರಾಗಿ ಉನ್ನತ ಮಟ್ಟದಲ್ಲಿ ಬಂದಿ ಬೆಳೆದಿದ್ದಾರೆ, ಬೆಳೆದಿದೆ ಈ ಸಮಾಜ. ಒಂದೇ ಒಂದು ಸಮಸ್ಯೆ ಇತ್ತು, ವಿವಾಹದ ವೇದಿಕೆ.
ಇದನ್ನ ನಾವು ಈ ಟ್ರಸ್ಟ್ ಟ್ರಸ್ಟ್ ವತಿಯಿಂದ ವಿವಾಹದ ವೇ- ವೇದಿಕೆಯಿಂದ ಅವರಿಗೆ ಬಂಜಾರದ ಸಮುದಾಯಕ್ಕೆ ಸಾಂಸ್ಕೃತಿಕವಾಗಿರ್ಬೋದು ಆ, ಮತ್ತೆ ಸಾಹಿತ್ಯವಾಗಿರ್ಬೋದು, ನಮ್ಮ ಆ, ಬಂಜಾರದ ಸಂಸ್ಕೃತಿಯನ್ನು ಅರಿವು ಮೂಡಿಸ್ತಾ ಈ ಮ್ಯಾಟ್ರಿಮೋನಿಯಲ್ ಪ್ರೋಗ್ರಾಮ್ನ ಒಂದೇ ವೇದಿಕೆಯಲ್ಲಿ ಗೆಟ್ ಟುಗೆದರ್ ಪ್ರೋಗ್ರಾಮ್ ಪರಿಚಯ ಪರಿ ಪರಿಚಯಿಸ್ತಾ ಇದೊಂದು ಸಮಾಜಕ್ಕೆ ಕೊಡುತ್ತಾ ಇರುವಂಥ ಕೊಡುಗೆ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.